ನೀವೇನಾದ್ರೂ ಸಣ್ಣ ಪುಟ್ಟ ಕೆಲಸ ಮಾಡ್ತಿದ್ದೀರಾ? ಅದರಲ್ಲಿ ನಿಮ್ಗೆ ಸಂಬಳ ಸಾಕಾಗ್ತಿಲ್ವಾ? ಇನ್ಕಮ್ ಏನು ಬರ್ತಿಲ್ವಾ? ಬರೋ ಸಂಬಳದಲ್ಲಿ ಜೀವನ ನಡ್ಸಕ್ಕಾಗ್ತಿಲ್ವಾ? ಸೈಡ್ ಬಿಸ್ನೆಸ್ ಮಾಡಿ ಇನ್ಕಮ್ ಗಳಿಸೋ ಆಸೆ ಇದೆನಾ? ಹಾಗಾದ್ರೆ ಚಿಂತೆ ಬಿಟ್ಬಿಡಿ, ರಿಯಲ್ ಎಸ್ಟೇಟ್ ಬಿಸ್ನೆಸ್ಗೆ ಬನ್ನಿ. ಬಿಡುವಿನ ಸಮಯದಲ್ಲಿ ಇನ್ಕಮ್ ಜೊತೆಗೆ ಲಕ್ಷ ಲಕ್ಷ ಸಂಪಾದನೆ ಮಾಡಿಕೊಳ್ಳಿ. ನಿಮ್ ಜೀವನದಲ್ಲಿ ರಿಯಲ್ ಎಸ್ಟೇಟ್ ಹೊಸ ತಿರುವು ಕೊಡುತ್ತೆ. ರಿಯಲ್ ಎಸ್ಟೇಟ್ ಉದ್ಯಮದಲ್ಲಿ ಹೆಸರುವಾಸಿಯಾದ SR developer ಜೊತೆಗೆ ಕೈ ಜೋಡಿಸಿ. SR developer ಅವರು ಲೇಔಟ್ ನಿರ್ಮಾಣ ಮಾಡಿ ಸೈಟ್ ಸೆಲ್ಲಿಂಗ್ ಅಲ್ಲಿ ನಂಬರ್ 1 ಸರ್ವಿಸ್ ಕೊಡ್ತಾರೆ. ಡಾಕ್ಯುಮೆಂಟ್ ಪರ್ಫೆಕ್ಟ್ ಇರುತ್ತೆ, ನಿಮ್ ದುಡ್ಡಿಗೆ ಗ್ಯಾರಂಟಿ ಇರುತ್ತೆ, ನಿಮ್ ಫ್ಯೂಚರ್ ಸಹ ಚೆನ್ನಾಗಿರುತ್ತೆ. ಇವರ ಲೇಔಟ್ಗಳು ಇರುವ ಸ್ಥಳ ಲಿಂಗಸುಗೂರು, ಮಾನ್ವಿ, ಹಟ್ಟಿ, ಕವಿತಾಳ ಹಾಗೂ ಶಹಾಪುರ. ನೀವು ಯಾವ ಲೊಕೇಶನ್ ಆದ್ರೂ ಕೆಲಸ ಮಾಡಬಹುದು. ಒಂದು ಕರೆ ಮಾಡಿ ಅಥವಾ ಕಚೇರಿಗೆ ಭೇಟಿ ನೀಡಿ. ನೀವು ಒಳ್ಳೆ ಉದ್ಯಮದಲ್ಲಿ ಭಾಗಿಯಾಗಿ ನಿಮ್ಮ ಲೈಫ್ನ ಲೀಡ್ ಮಾಡ್ಕೊಳ್ಳಿ.
ಪಟ್ಟಣದ ಹೌಸಿಂಗ್ ಬೋರ್ಡ್ ಕಾಲೋನಿಯಲ್ಲಿನ ಶ್ರೀ ಈಶ್ವರ ದೇವಸ್ಥಾನದ 22ನೇ ವಾರ್ಷಿಕೋತ್ಸವದ ಅಂಗವಾಗಿ ರವಿವಾರ ದೇವಸ್ಥಾನದಲ್ಲಿ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ನಡೆದವು. ಬೆಳಿಗ್ಗೆ ಸುಪ್ರಭಾತ, ಶ್ರೀ ಶಿವಲಿಂಗಕ್ಕೆ ರುದ್ರಾಭಿಷೇಕ, ಸಹಸ್ರ ಬಿಲ್ವಾರ್ಚನೆ, ರುದ್ರಹೋಮ ಹಾಗೂ ಪೂರ್ಣಾಹುತಿ. ಸಂಜೆ ಕಾರ್ತಿಕ ಮಾಸದ ಅಂಗವಾಗಿ ನಡೆದ ಸಹಸ್ರ ದೀಪೋತ್ಸವ ಕಾರ್ಯಕ್ರಮವನ್ನು ಕಲ್ಮಠ ಶ್ರೀ ವಿರೂಪಾಕ್ಷ ಪಂಡಿತಾರಾಧ್ಯ ಶಿವಾಚಾರ್ಯ ಮಹಾಸ್ವಾಮಿಗಳು ದೀಪ ಬೆಳಗಿಸುವ ಮೂಲಕ ಉದ್ಘಾಟಿಸಿ ಆಶೀರ್ವಚನ ನೀಡಿದರು. ಬದುಕು ಅತ್ಯಂತ ಕ್ಷಣಿಕವಾಗಿದ್ದು, ಇರುವ ದಿನಗಳಲ್ಲಿ ನಮ್ಮ ಬದುಕನ್ನು ಅರ್ಥಪೂರ್ಣವಾಗಿ ಸಾರ್ಥಕವಾದ ಭಾವನೆಯೊಂದಿಗೆ ಬಾಳಿದಾಗ ಮಾತ್ರ ಭಗವಂತನ ಕೃಪೆ ದೊರೆಯುವುದಕ್ಕೆ ಸಾಧ್ಯವಾಗುತ್ತದೆ. ದೀಪವು ತಾನು ಉರಿದು ಎಲ್ಲರಿಗೂ ಹೇಗೆ ಬೆಳಕನ್ನು ನೀಡುತ್ತದೆ ಎನ್ನುವ ಸಂದೇಶವನ್ನು ನೀಡುವುದೇ ಕಾರ್ತಿಕ ಮಾಸದ ದೀಪೋತ್ಸವದ ಸಂದೇಶವಾಗಿದೆ ಎಂದು ತಿಳಿಸಿದರು.
ದುರ್ಜನ ಭಯಂಕರಂ ಸಜ್ಜನ ಶುಭಂಕರಂ
ದೀಪೋತ್ಸವ ಕಾರ್ಯಕ್ರಮದ ದೀಪ.
ಕರೆಂಟ್ ಹೋಗಿತ್ತು, ಕಂದಲಿ ಹಚ್ಕೊಂಡು ಬಾಗ್ಲಿ ತೆಕ್ಕೊಂಡು ಕುತ್ಕೊಂಡಿದ್ದ, ಮಳಿ ನೋಡ್ಕೊಂತ ಇವ. ಅದ್ರಾಗ ಒಂದು 11 ವರ್ಷದ ಒಬ್ಬ ಹುಡುಗ ಓಡ್ಕೊಂತ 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 ಬಂತು. ದಮ್ ಹತ್ತಿತ್ತು ಅದಕ್ಕ. ಸರ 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 ಅಂತು. ಏನಪ್ಪಾ ಅಂದ, ಯಾವುದು ಗುಳಿಗೆ ಅಂಗಡಿ ತೆಗ್ದಿಲ್ರಿ, ನಮ್ಮಮ್ಮಗ ಔಷಧಿ ಬೇಕಾಗೈತ್ರಿ, ಹಾಸ್ಪಿಟ್ಲ್ಗೆ ಅದೇವಿ, ಹಾಗಾಗಿ ನೀವು ಗುಳಿಗೆ ಕೊಡ್ರಿ ಅಂತ ತಿಳ್ಕೊಂಡು ಆ ಹುಡುಗ ಕೇಳ್ತದೆ. ಕೇಳಿದ ತಕ್ಷಣ ಇವ ಬಡ ಬಡ ಅಡಸ್ಲ ಬಡಸ್ಲ ಅಡಸ್ಲ ಬಡಸ್ಲ ಕತ್ತಲಾಗ ಆ ಎಲ್ಲ ಔಷಧಿಗಳನ್ನ ತಗೊಂಡ್ ಕೊಡ್ತಾನೆ. ಆ ಹುಡುಗ ಮತ್ತೆ ಓಡ್ಕೊಂತ ಹೋಗ್ತದ. ಓಡ್ಕೊಂಡು ಓಡ್ಕೊಂಡು ಹೋಗ್ಬೇಕಾದ್ರೆ ಈ ಕಡೆ ಗುಳಿಗೆ ಕೊಡ್ತಿರವ ಎಲ್ಲ ಕೊಟ್ಟು ಸುಮ್ ಕೂತ್ಕೊಂಡಿರ್ತಾನೆ. ಕರೆಂಟ್ ಬರ್ತದ. ಯಾವಾಗ ಆ ಪೇಪರ್ ನೋಡ್ತಾನ, ಹಾಳಿ ನೋಡ್ತಾನ, ಏನ್ ಡಾಕ್ಟರ್ ಪ್ರಿಸ್ಕ್ರಿಪ್ಷನ್ ಮಾಡಿರ್ತಾರಲ್ಲ ಅದನ್ನ ನೋಡ್ತಾನ. ನೋಡಿದ ತಕ್ಷಣ ಅವನಿಗೆ ಅನಿಸ್ತದೆ, ನಾ ಕೊಟ್ಟಿದ್ದು ಅದು ಟಾನಿಕ್ ಅಲ್ಲ, ಅದು ಇಲಿ ಪಾಷಾಣ ಕೊಟ್ಬಿಟ್ಟಿನ ಅಂತ ಗೊತ್ತಾಗ್ಬಿಡ್ತದೆ ಇದಕ್ಕೆ. ಇವ ಯಾವತ್ತೂ ಕೂಡ ಒಂದು ಸಲನೂ ಕೂಡ ದೇವರಿಗೆ ಕೈ ಮುಗಿಲಾರ್ದವ ಮ್ಯಾಲೆ ಒಂದ್ಸಲ ಮುಖ ಮಾಡಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾನೆ, ಭಗವಂತನೇ ಹೆಂಗನ ಮಾಡಿ ಹೆಂಗನ ಮಾಡಿ ಆ ಹುಡುಗನನ್ನು ಮತ್ತೆ ವಾಪಸ್ ಕರೆಸು ನನ್ನ ಹತ್ರ. ನನಗ ಅವ ಯಾರಂತ ಗೊತ್ತಿಲ್ಲ, ಕತ್ಲಾಗ ಮುಖ ಸಹ ನೋಡ್ಲಿಕ್ಕಾಗಲ್ಲ, ಯಾವ ಹಾಸ್ಪಿಟಲ್ ಅಂತ ಗೊತ್ತಿಲ್ಲ, ಹಂಗಾಗಿ ಒಂದು ನನ್ನಿಂದ ಒಂದು ಜೀವ ಹೋಗ್ಬಿಡ್ತದೆ ದೇವ್ರೆ, ನಾನು ನಿನಗೆ ಯಾವತ್ತೂ ಕೈ ಮುಗ್ದಿಲ್ಲ, ನೀ ಅದೇ ಅಂತನೂ ಕೂಡ ನಾನು ನಂಬಿಲ್ಲ, ಇವತ್ತು ನೀ ಏನಾದ್ರೂ ಇದ್ರೆ ಆ ಹುಡುಗನನ್ನು ವಾಪಸ್ ಕರೆಸು ಅಂತ ತಿಳ್ಕೊಂಡು ಬೇಡ್ಕೊಳ್ತಾನೆ ಆ ಮನುಷ್ಯ. ಬೇಡ್ಕೊಂಡ ತಕ್ಷಣ ಆ ಹುಡುಗ ಮತ್ತೆ ದಮ್ಮ ಹಚ್ಕೊಂಡು ಮತ್ತೆ ಓಡಿ ಬರ್ತದ. ಸರ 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 ಅಂತ ಮತ್ತೆ ಹೇಳ್ತದ. ಕೇಳಿದ ತಕ್ಷಣ ಏನಪ್ಪಾ ಅಂತಂತಾನ. ಏನಿಲ್ರಿ, ನಾನು ಓಡೋಡಿ ಹೊಂಟಾಗ ಕಾಲ್ ಜಾರಿ ಅಷ್ಟು ಔಷಧಿಗಳನ್ನ ಕೆಳಗ್ ಬಿಸಾಕ್ಬಿಟ್ಟೆ, ಎಲ್ಲ ಒಡೆದೋಗ್ಬಿಟ್ಟು, ಹಿಂಗಾಗಿ ನಾನು ವಾಪಸ್ ಬರ್ಬೇಕಾಯ್ತು, ಮತ್ತೆ ಔಷಧಿಗಳನ್ನ ಕೊಡ್ರಿ, ನನಗ ಔಷಧಿಗಳನ್ನ ಕೊಡ್ರಿ, ದಯಮಾಡಿ ನನಗ ಈಗ ರೊಕ್ಕಿಲ್ಲ ಹಂಗ ಕೊಡ್ರಿ ಅಂತಂತಾರೆ. ಒಗ್ಗೋ ಮಾರ ಅಂತ ತಿಳ್ಕೊಂಡು ಮತ್ತೆ ಅಡಸ್ಲ ಅಡಸ್ಲ ಎಲ್ಲ ಔಷಧಿಗಳನ್ನ ಪ್ಯಾಕ್ ಮಾಡಿ ಕೊಟ್ಟು ಮತ್ತೆ ಸ್ವಲ್ಪ ರೊಕ್ಕ ಕೊಟ್ಟು ಕಳಿಸ್ಕೊಡ್ತಾನೆ. ಈ ಮಾತ್ ಯಾಕ, ಈ ಕತೆ ಯಾಕೆ ಹೇಳ್ಬೇಕಾಯ್ತು ಅಂತಂದ್ರೆ, ನಂಬಿಕೆ ಒಂದಿತ್ತು ಅಂದ್ರೆ ಜಗತ್ತಿನಲ್ಲಿ ಬದುಕಿನಲ್ಲಿ ಎಷ್ಟು ಎತ್ತರಕ್ಕೆ ಬೇಕಾದ್ರೂ ಕೂಡ ನಾವು ಹೋಗಬಹುದು ಅನ್ನುವಂಥ ವಿಚಾರ.
ಚೀಕಲಪರ್ವಿಯ ಶ್ರೀ ರುದ್ರಮುನೀಶ್ವರ ಮಠದ ಶ್ರೀ ಸದಾಶಿವ ಮಹಾಸ್ವಾಮಿಗಳು ಅನುಗ್ರಹ ಸಂದೇಶವನ್ನು ನೀಡಿದರು.
ನಿಮಗೆಲ್ಲ ನೆನಪಿರ್ಲಿ, ನಮ್ದು ಎಷ್ಟು ದೊಡ್ಡ ಸಂಪ್ರದಾಯ ಅಂತಂದ್ರ, ಶಿಶು ತಾನಸೇನ ಅಂತ ಒಬ್ಬಿದ್ದ. ಯಾರು? ಶಿಶು ತಾನಸೇನ ಅಂತ. ಅವ ಎಷ್ಟು ದೊಡ್ಡ ಸಂಗೀತಗಾರ ಅಂತಂದ್ರ, ಹಿಂಗ ದೀಪ ಬೆಂಕಿ ಹಚ್ಚಲ್ಲ ಅಥವಾ ಏನು ಜ್ಯೋತಿಯನ್ನು ಹಚ್ಚಲ್ಲ, ದೀಪದಲ್ಲಿ ಬತ್ತಿ ಇಟ್ಟು ಅವ ಹಾಡಕತ್ತಂದ್ರ ದೀಪ ತನ್ ತಾನೇ ಹತ್ಕೋತಿತ್ತಂತ. ಹಂಗಾಗಿ ಅವನಿಗೆ ಶಿಶು ತಾನಸೇನ ಅಂತ ಒಂದು ದೊಡ್ಡ ಹೆಸರು ಕೊಟ್ರು. ಅಂತಹ ದೊಡ್ಡ ದೊಡ್ಡ ಏನು ಇತಿಹಾಸ ಅಥವಾ ಸನಾತನ ಪರಂಪರೆ ಹೊಂದಿರುವಂತಹ ಧರ್ಮ ನಮ್ದು. ಇವತ್ತು ನೋಡ್ರಿ, ಮಕ್ಕಳು ನೃತ್ಯ ಮಾಡಕತ್ತಾರ ಅಂತಂದ್ರ ನಮ್ಮ ತಲೆಗಳು ಕುಣಿಬೇಕು, ಮಕ್ಕಳು ಹಾಡ ಹಾಡಕತ್ತಾರ ಅಂದ್ರೆ ನಮ್ಮ ತಲೆಗಳನ್ನು ಕುಣಿಸ್ಬೇಕು. ಅಂತಹ ಸಂಸ್ಕೃತಿ ನಮ್ದು. ಇವತ್ತು ಪಾಶ್ಚಾತ್ಯ ಸಂಸ್ಕೃತಿ ಮಕ್ಕಳು ಹಾಡ ಹಾಡಕತ್ತಾರ ಅಥವಾ ನೃತ್ಯ ಮಾಡಕತ್ತಾರ ಅಂದ್ರ ಅವ್ರಕಿಂತ ಹೆಚ್ಚಾಗಿ ಪೇರೆಂಟ್ಸ್ಗಳೇ ಮೈ ಕುಡಿಸುವಂತಹ ಸಂದರ್ಭಗಳು ಅವರ ಸಂಸ್ಕೃತಿ ಅದಾವ. ಇವತ್ತು ಸುಮ್ಮನೆ ಭರತನಾಟ್ಯ ಅಥವಾ ನಮ್ಮ ಸಂಗೀತ, ನಮ್ಮ ದೇಶೀಯ ಸಂಗೀತವನ್ನು ಕೇಳಿದ್ರೆ ನಿಮ್ಗೆ ಏನ್ ಅನ್ಸುತ್ತಂದ್ರ ತಲೆ ಕುಣಿಸ್ಬೇಕಪ್ಪ ಅಂತ ಅನ್ಸುತ್ತೆ. ತಲೆ ಆಡಿಸ್ತಿರಲ್ಲ, ಪಾಶ್ಚಾತ್ಯ ಸಂಗೀತವನ್ನು ಕೇಳಿದ್ರೆ ಏನ್ ಅನ್ಸುತ್ತೆ? ಹಂಗ ಅನ್ಸಲ್ಲ. ಹಾಗಾಗಿ ಇವತ್ತು ನಾವು ಏನ್ ಮಾಡ್ಬೇಕು ಏನಿಲ್ಲ ಅನ್ನೋದು ನಮ್ಮ ಕೈಲಿದೆ. ಮಕ್ಕಳಿಗೆ ಹೇಳ್ರಿ, ಮಕ್ಕಳನ್ನ ಕರ್ಕೊಂಬಂದು ನೀವು ದೀಪ ಹಚ್ಚುವಂತ ಸಂದರ್ಭದಲ್ಲಿ ಹೇಳ್ಬೇಕು ಅವ್ರಿಗೆ, ನಾನು ಮುಂದಿನ ವರ್ಷ ಇನ್ನೂ ಈ ವರ್ಷಕ್ಕಿಂತ ಉತ್ತಮನಾಗ್ತೀನಿ, ಉಪಕಾರಿ ಆಗ್ತೀನಿ, ಉದಾರಿ ಆಗ್ತೀನಿ, ನಾಲ್ಕು ಜನಕ್ಕೆ ಬೇಕಾಗ್ತೀನಿ ಅಂತ ಮನಸ್ಸಲ್ಲಿ ಅವ್ರ ಮಕ್ಕಳು ಈಗಿಂದನೇ ಸಂಕಲ್ಪ ಮಾಡ್ಕುವಂತ ಒಂದು ಶ್ರಮತೆ ಮಕ್ಕಳಿಗೆ ಬಂದ್ರ ಮುಂದಿನ ದಿನದಲ್ಲಿ ನಿಮ್ಮ ಬದುಕು ಬಂಗಾರ ಆಗುತ್ತೆ. ಯಾಕಂತಂದ್ರೆ ಮಕ್ಕಳಿಗೆ ಸಂಸ್ಕಾರ ಅನ್ನೋದು ತುಂಬಾ ಮುಖ್ಯ ಆಗುತ್ತೆ. ಇತ್ತೀಚಿನ ದಿನಗಳಲ್ಲಿ ಅನೇಕ ಕಡೆ ಕಳ್ಕೊಂಡಂತಹ ಒಂದು ಉದಾಹರಣೆಗಳನ್ನು ನೋಡ್ತೇವೆ. ಯಾಕಂತಂದ್ರೆ ಈಗಿನ.
ಮಾಜಿ ಶಾಸಕ ರಾಜ ವೆಂಕಟಪ್ಪ ನಾಯಕ್ ಮಾತನಾಡಿದರು.
ಕಡಿಮೆ ಆಗ್ಯದ. ಈಗ ಏನ್ ಮಾಡ್ತಾ ತಾತನವ್ರು ಶ್ರೀಧರ ತಾತ ಬಸವಗೌಡರು ಏನ್ ಮಾಡ್ತಾರೆ ಗೊತ್ತಿಲ್ಲ. ರೇಟ್ ಸ್ವಲ್ಪ ನೆಲ್ಲಿನ ರೇಟ್ ಸ್ವಲ್ಪ ಜಾಸ್ತಿ ಆಗಂಗೆ ಮಾಡ್ತಕ್ಕಂಥ ಕೆಲಸ ಮಾಡಿದ್ರೆ ನಮ್ಮ ರೈತರಿಗೆ ಅನುಕೂಲ ಆಗ್ತದೆ ಎಂಬ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀವಿ. ಇವತ್ತು ನನ್ನನ್ನು ಕರೆಸಿ ಗೌರವಿಸಿದ್ದಕ್ಕಾಗಿ ಈ ಸಮಿತಿ ಎಲ್ಲ ಅಧ್ಯಕ್ಷರೇ, ಪದಾಧಿಕಾರಿಗಳಿಗೆ ತಮ್ಮ.
ಕಾರ್ಯಕ್ರಮದಲ್ಲಿ ಶ್ರೀ ಈಶ್ವರ ದೇವಸ್ಥಾನದ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳು, ತಾಲೂಕು ವೀರಶೈವ ಲಿಂಗಾಯತ ಸಮಾಜದ ಅಧ್ಯಕ್ಷರು, ಪದಾಧಿಕಾರಿಗಳು ಸೇರಿದಂತೆ ಸಾವಿರಾರು ಭಕ್ತರು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ತಿಕ ದೀಪಗಳನ್ನು ಬೆಳಗಿಸಿದರು. ನಂತರ ವೇದಿಕೆಯಲ್ಲಿ ಮಯೂರಿ ನೃತ್ಯ ಕಲಾ ತಂಡದಿಂದ ನೃತ್ಯ ಕಾರ್ಯಕ್ರಮ ನೋಡುಗರ ಕಣ್ಮನ ಸೆಳೆಯಿತು. ನಂತರ ಶಾಲೆಗಳ ವಿದ್ಯಾರ್ಥಿಗಳಿಂದ ಭರತನಾಟ್ಯ ಸೇರಿದಂತೆ ವಿವಿಧ ನೃತ್ಯ ಪ್ರದರ್ಶನ ಜರುಗಿದವು.
ಭವಾಬ್ಧಿ ದಾಟಿದವ. ತಂಬೂರಿ ಮೀಟಿದವ, ಭವಾಬ್ಧಿ ದಾಟಿದವ. ತಂಬೂರಿ ಮೀಟಿದವ, ಭವಾಬ್ಧಿ ದಾಟಿದವ. ತಂಬೂರಿ ಮೀಟಿದವ, ಭವಾಬ್ಧಿ ದಾಟಿದವ. ತಂಬೂರಿ ಮೀಟಿದವ, ಭವಾಬ್ಧಿ ದಾಟಿದವ. ತಾಳವ ಕಟ್ಟಿದವ, ತಾಳವ ಕಟ್ಟಿದವ, ಸುರರೊಳು ಸೇರಿದವ. ತಾಳವ ಕಟ್ಟಿದವ, ಸುರರೊಳು ಸೇರಿದವ. ತಂಬೂ ಶಿವ ಶಂಭೋ ಸ್ವಯಂಭೋ, ಶಂಭೋ ಶಿವ ಶಂಭೋ ಸ್ವಯಂಭೋ, ಓ ಶಂಭೋ ಶಿವ ಶಂಭೋ ಸ್ವಯಂಭೋ, ಓ ಶಂಭೋ ಶಿವ ಶಂಭೋ ಸ್ವಯಂಭೋ.